ಆತ್ಮಶ್ರೀ ಕನ್ನಡ ಸಾಂಸ್ಕೃತಿಕ ಪ್ರತಿಷ್ಠಾನ ಹಾಗೂ ಕನ್ನಡಾಂಬೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಂಘ ಇವರ ವತಿಯಿಂದ ಹಮ್ಮಿಕೊಂಡಿದ್ದ ಕರ್ನಾಟಕ ರಾಜ್ಯ ರತ್ನ ಪ್ರಶಸ್ತಿಯನ್ನು ಸಿಆರ್ ಪರಶುರಾಮ್ ಚೌಟಗಿ, ಅಧ್ಯಕ್ಷರು, ಶ್ರೀ ಪರಶುರಾಮ್ ಜೋಗಪ್ಪರ ಸೇವಾ ಸಮಿತಿ ಶಿಕಾರಿಪುರ ಸಂಘದ ಸಂಸ್ಥಾಪಕರು, ಶ್ರೀ ಕನಕ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಶಿಕಾರಿಪುರ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಜನಪದ ಕಲಾವಿದರ ಸಹಕಾರ ಸಂಘ ಶಿಕಾರಿಪುರ ಉಪಾಧ್ಯಕ್ಷರು, ಶಿಕಾರಿಪುರ ತಾಲೂಕ್ ಸಹಕಾರ ನೌಕರರ ಪತ್ತಿನ ಸಹಕಾರ ಸಂಘ ಶಿಕಾರಿಪುರ ಗೌರವ ಸಲಹೆಗಾರರು, ಶ್ರೀ ಚಂದ್ರಗುಪ್ತ ಮೌರ್ಯ ಕನಕ ನೌಕರರ ವಿವಿಧೋದ್ದೇಶ ಸಹಕಾರ ಸಂಘ ಶಿಕಾರಿಪುರ ಇವರಿಗೆ ಡಾಕ್ಟರ್ ಗುಣವಂತ ಮಂಜು ಹಾಗೂ ನಾಡೋಜ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ರವರು ಹಾಗೂ ರಾಜ್ಯ ಪ್ರಶಸ್ತಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗಣ್ಯಾತಿ ಗಣ್ಯರಿಂದ ಸಿಆರ್ ಪರಶುರಾಮ್ ಚೌಟಗಿರವರಿಗೆ ಕರ್ನಾಟಕ ರಾಜ್ಯ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದ ಶ್ರೀಮತಿ ಸವಿ ಪ್ರಕಾಶ್, ಅಂತಾರಾಷ್ಟ್ರೀಯ ಖ್ಯಾತಿಯ ನಿರೂಪಕರು ಹಾಗೂ ಬೆಂಗಳೂರು ದೂರದರ್ಶನ ನಿರೂಪಕರು. ಬ್ಯೂರೋ.
ಕಲಾವಿದರು, ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಜಾನಪದ ಕಲಾವಿದರ ಸಹಕಾರ ಸಂಘ ಶಿಕಾರಿಪುರ, ಸಂಸ್ಥಾಪಕರು, ಶ್ರೀ ಕನಕ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಶಿಕಾರಿಪುರ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಜಾನಪದ ಕಲಾರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಜಾನಪದ ನಮ್ಮ ಬೇರು, ನಮ್ಮ ನೆಲ, ನಮ್ಮ ತವರು. ಕಲೆ, ಸಾಹಿತ್ಯ, ಸಂಸ್ಕೃತಿ ನಮ್ಮ ಬದುಕಿನಲ್ಲಿ ಹಾಸು ಹೊಕ್ಕಾಗಿ ಬರ್ತಿರುವುದೇ ಜನಪದ. ಜನರ ಬಾಯಿಂದ ಬಾಯಿಗೆ ಬರುವಂತಹ ಜನಪದ ಇಂದು ಉಳ್ಕೊಂಡಿದೆ ಅಂತ ಹೇಳಿದ್ರೆ ಇಂತಹ ಕಲಾವಿದರಿಂದ, ಇಂತಹ ಸಂಸ್ಥಾಪಕರಿಂದ. ಕರ್ನಾಟಕ ರಾಜ್ಯ ಜನಪದ ಕಲಾವಿದರ ಸಹಕಾರ ಸಂಘದಲ್ಲಿ ಕೂಡ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ಜಾನಪದ ಕಲಾರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಾ ಇದೆ. ತಮ್ಮೆಲ್ಲರ ಒಂದು ಪ್ರೀತಿಯ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನ ಸಲ್ಲಿಸೋಣ. ಡಾಕ್ಟರ್ ಕೊಂಡಿ ಶ್ರೀನಿವಾಸ್ ಆಚಾರ್ ಅವರನ್ನ ಬರಮಾಡ್ಕೊಳ್ಳೋಣ.